ಬನ್ನಿ, ಸ್ವಾಗತ ಎಲ್ಲರಿಗೂ. ಇಲ್ಲಿ ನೋಡಿ, ಪೋರ್ಟ್ರೇಟ್ ಸ್ಕೆಚ್ ಇದೆ. ನಾವು ಬಂದಿರೋದು 28ಗೆ, ಅಂದ್ರೆ H20. ಆಮೇಲೆ ಇದನ್ನ ವಾಸವಿ ಕಾಂಡಿಮೆಂಟ್ಸ್ ಇಂದ ನಡೆಸ್ಕೊಡ್ತಾ ಇದ್ದಾರೆ. ಅವರೆಬೆಳೆ ಮೇಳ ನೋಡಿ, ಚೆನ್ನಾಗಿದೆ ಸ್ಟೇಜಸ್ ಎಲ್ಲ. ಬನ್ನಿ, ಜಾಯಿನ್ ಆಗಿ ಎಲ್ರು. ಇದೇನು? House of flowers. ಇದು ಮೇ ಬಿ ಆರ್ಟಿಫಿಷಿಯಲ್ ಫ್ಲವರ್ಸ್ ಅನಿಸ್ತಾ ಇದೆ. ಹೌದು, ಆರ್ಟಿಫಿಷಿಯಲ್ ಫ್ಲವರ್ಸ್. ಓಕೆ, ನೋಡಿ, ಚೆನ್ನಾಗಿದೆ, ಡೆಕೋರೇಟಿವ್ ಫ್ಲವರ್ಸ್. ಇದು ನಮ್ಮ ಹೆಮ್ಮೆಯ ಮೈಸೂರು ಸ್ಯಾಂಡಲ್ ಸೋಪ್ ಕಡೆಯಿಂದ ಗವರ್ಮೆಂಟ್ ಅವ್ರ stall, Government of Karnataka undertaking, Karnataka Soaps and Detergent Limited. Mysore sandal ಅಲ್ಲಿ ಏನೇನ್ ಮಾಡಿದ್ದಾರೆ ಅದೆಲ್ಲ ಇದೆ. ಸೋಪ್ಸ್, ಹ್ಯಾಂಡ್ ವಾಶು, ಬಟ್ಟೆ ವಾಶು, ಆಮೇಲೆ ಫಿನೈಲ್ ಎಲ್ಲ ಇದೆ. ಇಲ್ಲೊಂದು ಬೇಕರಿ ಮಾಡಿದ್ದಾರೆ ನೋಡಿ. ಇಲ್ಲಿ ಏನೇನಿದೆ ನೋಡೋಣ. ಬೇಕರಿಲಿ ಪಪ್ಸ್ ಪುಟ್ಟಿ, ಆಲೂ ಬನ್ ಪುಟ್ಟಿ, ಬನ್ ಬಟರ್, Congress ಅವರೆಬೇಳೆ ಪುಟ್ಟಿ, ಖಾರ biscuit,
Check, hello, hello, check, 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 one, one, one,
ಅವರೆಬೇಳೆ toast, blueberry cream ಬನ್. ನೋಡಿ, ಎಲ್ಲ ಮೆನು ಇದೆ. ಬೇಕಂದ್ರೆ ಇಲ್ಲೇ ತಗೊಂಡು ನೀವು ಇಲ್ಲೇ ನೋಡ್ಕೊಂಡು ಅಲ್ಲಿ ತಗೋಬಹುದು. ಫೇಸ್ ಪೇಂಟಿಂಗ್ ಇದೆ ನೋಡಿ.
check, hello, hello, check, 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 check.
ಇಲ್ಲಿ ನೋಡಿ, ಮೊಸರು ಕೋಡ್ಬಳೆ ಅವರೇ ನಿಪ್ಪಟ್ಟಿಗೆ ಇಷ್ಟೊಂದು ಕ್ಯೂ ಇದೆ. ಹಾರ್ಸ್ ಅಲ್ಲಿ ನೋಡಿ, ಹಾರ್ಸ್.
Hot chocolate, Avarebele hot chocolate station. Kunafa ಇದೆ ನೋಡಿ, ಕುನಾಫಾ. ಇದು ನಾರ್ಮಲ್ ಅಂದ್ರೆ ಮುಸ್ಲಿಮ್ಸ್ ಯಾವ್ದೋ ಒಂದು ರಾಷ್ಟ್ರ ಇದೆ, ಗೋಕಲ್ ಕನ್ನಡಿಗ ಅಲ್ಲಿ ಹೋಗಿದ್ರೆ ಇದೆ ಕುನಾಫಾ. ಹೇಗೆ? ಎಷ್ಟು ಕುನಾಫಾ? ಅವರೆ ಬೇಳೆ ಐಸ್ ಕ್ರೀಮ್, ಅವರೆ ಬೇಳೆ ಜಾಮೂನ್ ಅಂತೆ. ತುಂಬಾ ಕ್ಯೂ ಇದೆ, ನೋಡೋಣ, ಟ್ರೈ ಮಾಡೋಣ. ಹೇಗಿದೆ ನೋಡೋಕೆ. ಇಲ್ಲಿ ನೋಡಿ, ಅವರೆ ಬೇಳೆ ಜಾಮೂನು, ಅವರೆ ಬೇಳೆ ಜಿಲೇಬಿ ಮತ್ತೆ ಪಕೋಡ ಅಂತೆ. ಮೇ ಬಿ ಜಿಲೇಬಿ ಟ್ರೈ ಮಾಡಿದ್ರೆ ಚೆನ್ನಾಗಿರುತ್ತೇನೋ, ನೋಡಿದ್ರೆ ಕಲರಲ್ಲೇ ಗೊತ್ತಾಗುತ್ತೆ.
Check, hello, hello, check, check.
ಎಲ್ಲ ತರ ಸ್ವೀಟ್ ಇದೆ, ಬಟ್ ಅವರೇ ಬೇಳೆದಲ್ಲ. ನಾರ್ಮಲ್ ಪಕೋಡದಲ್ಲಿ, ನಾರ್ಮಲ್ ಪಕೋಡದಲ್ಲಿ ಅವರೇ ಬೇಳೆ ಇದೆ, ಅವರೇ ಬೇಳೆ ಮಿಕ್ಸ್ ಮಾಡಿದ್ದಾರೆ. ಚೆನ್ನಾಗಿದೆ ಅನ್ಸುತ್ತೆ. ಎಲ್ಲ ಸ್ಟಾಲ್ಸ್ ತುಂಬಾ ಒಂದೊಂದೇ ತೋರ್ಸೋಕ್ ಹೋದ್ರೆ ತುಂಬಾ ಸ್ಟಾಲ್ಸ್ ಇದಾವ. ಅವರೇ ಬೇಳೆ ಬ್ರೆಡ್ ಪಕೋಡ ಅಂತೆ, ಇದು ಸ್ಯಾಂಡ್ವಿಚ್ ಮತ್ತೆ ನೀರ್ ದೋಸೆ, ಅವರೇ ಬೇಳೆ ಸಾರು, ಪೂರಿ ಅವರೇ ಬೇಳೆ ಸಾರು. ನಾವ್ ಮನೆಯಲ್ಲಿ ಮಾಡ್ತೀವಲ್ಲ ಅವರೇ ಬೇಳೆ ಸಾರು, ಅದೇ ತರ ಇದು ವೆರೈಟಿ ಮಾಡಿದ್ದಾರೆ. ಇಲ್ಲಿ ನೋಡಿ, ಅವರೇ ಬೇಳೆ ವಡೆ ಮತ್ತೆ ಅವರೇ ಬೇಳೆ ಬೋಂಡ. ನಾರ್ಮಲ್ ನಾವು ಆಲೂ ಬೋಂಡ ಮಾಡ್ತೀವಲ್ಲ, ಆ ತರ ಮಾಡ್ತಿದ್ದಾರೆ ನೋಡಿ. ಇಲ್ಲಿ ಕಾಣಿಸ್ತಾ ಇದೆಲ್ಲ ನಿಮ್ಗೆ ನಾರ್ಮಲ್ ಬಜ್ಜಿ ಬೋಂಡ, ಅದನ್ನೇ ಅವರೇ ಬೇಳೆದಲ್ಲಿ ಮಾಡ್ತಿದ್ದಾರೆ. ಹತ್ರ ಹೋಗಿ ತೋರಿಸ್ತೀನಿ ಬನ್ನಿ. ಹೇಗೆ ಒಂದ್ ಪ್ಲೇಟ್? ಇಲ್ಲಿ ನೋಡಿ, ಕುತ್ಕೊಂಡು ತಿಂತಾ ಇದಾರೆ. ಇಲ್ಲಿ ಕೆಳಗೆ ಕುತ್ಕೊಳ್ಳೋಕೆ ಏನು ವ್ಯವಸ್ಥೆ ಮಾಡಿಲ್ಲ ಎಲ್ಲ ಸ್ಟಾಲ್ದವರು, ಹಾಗಾಗಿ ಯಾಕಂದ್ರೆ ತುಂಬಾ ಸ್ಪೇಸ್ ಬೇಕಾಗತ್ತಲ್ಲ. ಇದೇನು ಅವರೇ ಬೇಳೆ ತವಾ ಪಲಾವ್, ಪಲಾವ್ ಇದೆ ನೋಡು, ತವಾ ಪಲಾವ್. ಓಕೆ, ಹೇಗೆ ಪಲಾವ್? 100.
ಕವರ್ ಎಷ್ಟು? ನೋಡಿ, ಪಾರ್ಸಲ್ಗೆ ಕವರ್ ಕೊಡಲ್ಲ ಅಂತೆ, ಕವರೇ ಇಟ್ಟಿಲ್ಲ ಅಂತೆ. ಹೇಗೆ 100 ರುಪೀಸ್ ಪ್ಲೇಟ್ ಪಲಾವ್ ನೋಡಿದ್ರೆ. ಇಲ್ಲಿ ನೋಡಿ ಮತ್ತೇನಿದೆ. ಇಲ್ಲಿ ಏನೋ ವೆರೈಟಿ ಆಗಿದೆ, ಚಾಕ್ಲೇಟ್ ಕೇಕ್ ಮೇ ಬಿ, ಅವರೇ ಬೆಳೆ, ಚೀಸ್, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ. ಇದೇಗಿದೆ ನೋಡ್ಕೊಂಬರೋಣ. ಇಲ್ಲ, ಇಲ್ಲಿ ನೋಡಿ ಅವರೇ ಬೇಳೆ ಡ್ರೈ ಚಾಟ್ ಇಲ್ಲಿದೆ ಎಲ್ಲ ಇದೇ ಡ್ರೈ ಚಾಟ್. ಅಲ್ಲಿ ನೋಡಿ ಅವರೇ ಬೇಳೆ ಪಡ್ಡು ಎಲ್ಲ ಮನೇಲಿ ಮಾಡುವಂತದ್ದು. ಇದು ಪಾಪಡ್ ಮಸಾಲ, ಅದು ಅವರೇ ಬೇಳೆ ಪಾಪಡ್ ಮಸಾಲ ಅವ್ರ ಕೈಯಲ್ಲಿ ಇರೋದು. ಆತರ ಮನೇಲಿ ಮಾಡುವಂತದಕ್ಕೆ ಅವರೇ ಬೇಳೆ ಮಿಕ್ಸ್ ಮಾಡಿದ್ರು ಅಷ್ಟೇ. ಅವರೇ ಬೇಳೆ ಗೋಬಿ ಇದೆ ಅಂತ ನೋಡ್ಬರೋಣ ಬನ್ನಿ. ಇದೆಲ್ಲ ಅವರೇ ಬೇಳೆ ಸ್ವೀಟ್ಸ್ ನೋಡಿ ಇಲ್ಲಿರೋದು. ಇದೇನು single piece, all pieces, all pieces. ಹಾ, 4. ಅವರೇ ಬೇಳೆ ಗೋಬಿ ಇಲ್ಲಿದೆ. ಅಲ್ಲಿ ಹತ್ರ ನೋಡಿ, ಅವರೇ ಬೇಳೆ ಬಂಗಾರಪೇಟ್ ಚಾಟ್ಸ್, ನಾರ್ಮಲ್ ಬಂಗಾರಪೇಟ್ ಚಾಟ್ಸ್ ಚೆನ್ನಾಗಿರುತ್ತೆ. ಅವರೇ ಬೇಳೆದ್ ಹೆಂಗಿರುತ್ತೆ ಅಂತ ನೋಡ್ಬೇಕು. ಓಕೆ, ಇಲ್ಲಿ ನೋಡಿ moon walk prices. Moon walk super reality dome 150, bounce slide for kids 100, kids paddle boating 100. ಎಲ್ಲ ಆಲ್ಮೋಸ್ಟ್ ಕಿಡ್ಸ್ ಇದೆ. Bell down game for all 100 rupees ಇದೆ. ಡ್ರ್ಯಾಗನ್ ಟ್ರೈನು, ಆಮೇಲೆ ಕೊಲಂಬಸ್ 100 ರುಪೀಸ್. ಇದೆ ಡೋಮ್. ಇಲ್ಲಿ ನೋಡಿ, ಈ ಡೋಮ್ ಅಲ್ಲಿ ಏನ್ ತೋರ್ಸುತ್ತೆ ಅಂತ ಇಲ್ಲಿ ಇದೆ. ತಾವೇ ಒರಿಜಿನಲ್ ಎಕ್ಸ್ಪೀರಿಯನ್ಸ್ ಆಗಿರೋ ತರ ಆಗುತ್ತೆ ಇದು. ಅಲ್ಲಿ ಹೋಗಿ ಡೋಮ್ ಅಲ್ಲಿ ನಿಂತ್ಕೊಂಡ್ರೆ ತಾವೇ ಹೋಗ್ತಿದಾರೇನೋ ಅಂತ ಅನಿಸ್ತಾ ಇರುತ್ತೆ ಈ ತರ. ಫ್ಯಾಂಟಸಿ ಮೀಟ್ಸ್ ಮಾಡ್ಬೇಕಾಗುತ್ತೆ ಫ್ಯಾಂಟಸಿ.
ತುಂಬಾ ಸ್ಟಾಲ್ಸ್ ಇದೆ. ತಬಲಾ ಶಾಪ್ಸ್ ಇದೇನಂತ ನಂಗೂ ಗೊತ್ತಿಲ್ಲ. ಅವತಾರ್ ಮೂವೀಸ್ ಎಲ್ಲ ಇಲ್ಲೇ ಇದೆ ನೋಡಿ, ಕಾರ್ಟೂನ್ಸ್. ನೋಡಿ, ಪೊಟ್ಯಾಟೊ ಟ್ವಿಸ್ಟರ್, ಅದು ಅವರೇ ಬೆಳೆದು.